ಒಬ್ಬೊಬ್ರಿಗೆ ಟಿಕೆಟ್ ಈ ಅಡ್ಡ ಇಟ್ಕೊಳ್ಳಿ.
Thank you Siddaramaiah Appaji, thank you so much.
Ticket.
ಕೊಡಿ ಕೊಡಿ.
ನಮ್ಗೆ ಹೆಣ್ಮಕ್ಳುಗಳಿಗೆ ತುಂಬಾ ಸಂತೋಷವಾದ ವಿಷಯ. ಎರಡು ವರ್ಷ ದಾಟಿ ಮೂರನೇ ವರ್ಷಕ್ಕೆ ನಾವು ಕಾಲಿಡ್ತಾ ಇದ್ದೀವಿ. ಆದ್ರೆ ಸಿದ್ದರಾಮಯ್ಯ ಅವರಿಗೆ ದಯಮಾಡಿ ನಮ್ಮೆಲ್ಲರೂ ಒಂದು ಆಶೀರ್ವಾದ ಇದ್ದೇ ಇರ್ತದೆ ಯಾವಾಗ್ಲೂ. ನಾನು ಇನ್ನೊಂದೇನಪ್ಪ ಹೇಳ್ಬೇಕು ಅಂತಂದ್ರೆ, ಗುಡ್ ನ್ಯೂಸ್, ನನಗೆ ಬಸ್ ಮೇಲೆ ಬಸ್ ಎರಡ್ ಸಾವಿರದ ಎರಡ್ ಸಾವಿರ ಎರಡು ವರ್ಷ ಹಿಂದೆ ನಾನು ಬಸ್ಸಲ್ಲಿ ಹೋಗ್ಬೇಕಾದ್ರೆ, ಪ್ರಯಾಣ ಮಾಡ್ಬೇಕಾದ್ರೆ ನಾನು ತುಂಬಾ ವಾಮಿಟ್ ಮಾಡ್ಕೊತಾ ಇದ್ದೆ. ಈಗ ಸಿದ್ದರಾಮಯ್ಯ ಸರ್ಕಾರ ಬಂದ ಮೇಲೆ ನಾನು ಡೈಲಿ ಅಪ್ ಅಂಡ್ ಡೌನ್ ಮಾಡಿ ಮಾಡಿ ನನಗೆ ವಾಮಿಟೇ ಬರಲ್ಲ. ಚೆನ್ನಾಗಿ ಹೋಗ್ತೀನಿ, ಬರ್ತಾ ಇದ್ದೀನಿ. ಸಿದ್ದರಾಮಯ್ಯ ಅಪ್ಪಾಜಿ ದೇವ್ರು ಚೆನ್ನಾಗಿ ಇಟ್ಟಿರ್ಬೇಕು. ಇನ್ನ ನಮ್ಮ ಸರ್ಕಾರನ ಹೆಚ್ಚಿನ ಸಂಖ್ಯೆಯಲ್ಲಿ ಮುಂದೆ ಬರಬೇಕು ಅನ್ನೋದೇ ನಮ್ಮ ಉದ್ದೇಶ.
ಬಸ್ಸಲ್ಲಿ ಓಡಾಡಕ್ಕೆ ಬಸ್ ಚಾರ್ಜ್ ಇರ್ಲಿಲ್ಲ ಜನಗಳಿಗೆ, ತುಂಬಾ ಕಷ್ಟ ಆಗ್ತಾ ಇತ್ತು. ಮತ್ತೆ ದೇವಸ್ಥಾನಕ್ಕೆ ಹೋಗಕ್ಕೆ ತುಂಬಾ ತೊಂದರೆ ಆಗ್ತಾ ಇತ್ತು. ಈ ಕಾಂಗ್ರೆಸ್ ಸರ್ಕಾರ ಬಂದು ಜನರಿಗೆಲ್ಲ ತುಂಬಾ ಅನುಕೂಲ ಆಗಿದೆ. ಈಗ ಇರೋರೇನೋ ಹೋಗ್ತಾರೆ, ಇಲ್ಲದೆ ಇರೋರು ಎಲ್ಲಿ ಹೋಗಕ್ಕಾಗುತ್ತೆ? ದೇ- ದೇವಸ್ಥಾನ ಎಲ್ಲ ನೋಡಕ್ ಆಗಲ್ಲ. ಹಂಗಾಗಿ ಇದು ತುಂಬಾ ಜನರಿಗೆ ಅನುಕೂಲ ಆಗಿದೆ ಅಂತ ಹೇಳ್ತಾ ಇದ್ದೀನಿ.
ಯಾರ ಜೊತೆ
ನಮ್ಮ ಹೆಸರು ಹೊಸವರಂಚಿ ಕಮಲಮ್ಮ ಅಂತ.
ಮೊಬೈಲ್ ನೋಡ್ಕೊಂಡ್ ಮಾತಾಡಿ.
ಹುಣಸೂರು ತಾಲೂಕ್ ಹುಣಸೂರು ತಾಲೂಕಿಂದ ಮಾತಾಡ್ತಾ ಇರೋದು ನಾವು.
ಹಾ, ಈಗ ಫ್ರೀ ಬಸ್ ಬಂದಿದೆಯಲ್ಲ, ಏನ್ ಅನ್ಸ್ತು ಈಗ ನಿಮ್ಗೆ? ಫ್ರೀ ಓಡಾಡ್ತಾ ಇದೀರಲ್ಲ?
ಫ್ರೀ ಫ್ರೀ ಬಸ್ ಬರ್ಲಾಗಿ ನಮಗೆ ತುಂಬಾ ಅನುಕೂಲ ಆಯ್ತು.
ಹಾ.
ದೇವಸ್ಥಾನ ಮತ್ತೆ ಮನೆ, ಆ, ಮ- ಹೆಣ್ಮಕ್ಳು ಊರಿಗೆ, ನಮ್ಮ ತಾಯಿ ತಂದೆ ತಾಯಿ ಮನೆಗೆ, ಆ, ಬೀಗರ ಮನೆಗಳಿಗೆ, ನಾವು ಹೆಣ್ಮಕ್ಳು ಕೊಟ್ಟಿರೋದಕ್ಕೆಲ್ಲವ ಎಂತ ಕಣ್ ಕಣ್ ಕಾಣ್ ಕುರುಡ್ರು ಕೂಡ ಬಸ್ ಚಾರ್ಜ್ ಇಲ್ದೆ.
ಇಂದ ಮೈಸಮ್ಮ ಅಂತ. ನಮಗೆ ಉಪಯೋಗ, ಒಳ್ಳೆ ಉಪಯೋಗ ಆಯಿತು ಬಸ್ ಚಾರ್ಜ್ಗೆ. ಆಮೇಲೆ ಒಂದು ಕಷ್ಟ ಸುಖ ಅಂದರೆ ಮಕ್ಳ ಮನೆಗೆ ಹೋಗ್ಬೇಕು ಅಂತ ಅಂದರೆ ಭಾಳ ಹಿಂಸೆ ಆಗಿತ್ತು. ಹೋಗಿ ಒಂದು ದೇವಸ್ಥಾನ ಪವಸ್ಥಾನ ಎಲ್ಲರೂ ಹೋಗ್ಬೇಕಂದ್ರೆ ಆಯ್ತಿದ್ದಿಲ್ಲ ನಮಗೆ. ದುಡ್ಡು ಕಾಸು ಒಬ್ಬರು ತೆಗೆಯೋದು ಎಲ್ಲ ಅದ ಎಲ್ಲನೂ ಅದರಲ್ಲೇ ಮಾಡಬೇಕಾಗಿತ್ತು. ನಮ್ಗೆ ಮಾಡಿಕೊಟ್ಟಿರೋದಕ್ಕೆ ಉಪ್ಪು ಸೀಮೆಣ್ಣೆಗೆ ಸರ್ಕಾರದಿಂದ ಸಿದ್ದರಾಮಯ್ಯವ್ರಿಗೆ ಒಳ್ಳೆ ಉಪಯೋಗ ಮಾಡಿಕೊಟ್ಟಾರೆ ನಮಗೆ. ಕಾಂಗ್ರೆಸ್ ನಾವು ತಲೆ ತಲಾಂತರಕ್ಕೂ ನಮ್ಮ ಜೀವಮಾನ ಪೂರ್ತಿ ನಾವು ಕಾಂಗ್ರೆಸ್ಗೆ ಓಟ್ ಹಾಕ್ತೀವಿ, ಕಾಂಗ್ರೆಸ್ಗೆ ಓಟ್ ಹಾಕ್ತೀವಿ. ನಾವು ನಮ್ಮ ಬೀರಹಳ್ಳಿ ಗ್ರಾಮದವರು ಓಟ್ ಹಾಕ್ತೀವಿ. ನಾವು ಹೊರಗಡೆ ಹೋಗ್ಬೇಕಾದ್ರೆ ದೇವಸ್ಥಾನ ಪವಸ್ಥಾನ ಎಲ್ಲವ ನೆಮ್ಮದಿಯಾಗಿ ಹೋಯ್ತೀವಿ.
ಒಂದು ಏನು ಒಂದು ಅಡಚಣೆ ರೀತಿಯ ಸರ್ವಿಸ್ ಹೋಗಿ ಸರ್ವಿಸ್ ಬರ್ತೀವಿ. ನಮ್ಗೆ ಒಳ್ಳೆಯದಾಗದೆ. ಸಿದ್ದರಾಮಯ್ಯ ಅವ್ರಿಗೆ ಧನ್ಯವಾದಗಳು.
ತುಂಬಾ ತುಂಬಾ ಧನ್ಯವಾದಗಳು ನಿಮಗೆ. ನಾನ್ ತಿಳಿಸುವುದೇನೆಂದರೆ, ಅರಾ ನೀರಾವರಿಗೆ ಬಂದಿದ್ದು ನಮ್ಮ ಕಾಂಟೆಂಟ್ ಆಗಿದ್ದು ನಿಮ್ಮ ತುಂಬಾ ಖುಷಿ. ನಾವು ಮುತ್ತಿನ ಮುಳ್ಸ, ಪಿರಿಯಾಪಟ್ಟಣ ತಾಲೂಕು, ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣ ತಾಲೂಕು ಮುತ್ತಿನ ಮುಳ್ಸಗೆ ಆ ಹುಣಸೂರ್ಗೆ ಬಂದಿದ್ದೀವಿ. ನೋಡಿದ್ಕೆ ನಮ್ಗೆ ತುಂಬಾ ಖುಷಿ ಆಯ್ತು. ತುಂಬಾ ನಮಗೆ ಒಳ್ಳೇದ್ ಮಾಡಿದಿರಿ ನೀವು. ನಮ್ಗೆ ಅನ್ನ ಭಾಗ್ಯ ಕೊಟ್ಟಿದ್ದೀರಿ, ಇದು ಗೃಹಲಕ್ಷ್ಮಿ ಯೋಜನೆ ಕೊಟ್ಟಿದ್ದೀರಿ, ನಮ್ಮ ಹೆಣ್ಮಕ್ಳಿಗೆಲ್ಲ ವಿದ್ಯಾಭ್ಯಾಸದ್ದೆಲ್ಲ ಕೊಟ್ಟಿದ್ದೀರಿ. ನನ್ನ ಎರಡಾಳು ಹೆಣ್ಮಕ್ಳಿಗೆ ಅವರೆಲ್ಲ ಚೆನ್ನಾಗಿದ್ದಾರೆ ನಿಮ್ಮ ಸಹಕಾರದಿಂದ. ನಾವು ನಿಮಗೆ ತುಂಬಾ ಧನ್ಯವಾದಗಳು ಹೇಳ್ತಾ ಇದ್ದೀವಿ.